ನ್ಯೂಸ್ಗೆ ಸ್ವಾಗತ ನಾನು ಆಶಾ ಇಲ್ಲಿಂದ ಕೆಲವೊಂದು ಮುಸ್ಲಿಂ ಸಂಘಟನೆಯವರು ವ್ಯವಸ್ಥಿತವಾಗಿ ದಲಿತ ಮುಸ್ಲಿಂ ಒಂದು ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪವಿತ್ರ ಜನ್ಮಿಡ್ಕೊಂಡು ಕೃತ್ಯ ಮಾಡ್ತಾ ಇದ್ದಾರೆ ಹತಾಶೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಯಾರು ಕೊಟ್ಟಿಲ್ಲ ಅವ್ರ ಐದು ಕ್ಷೇತ್ರಗಳು ಜನ್ಮ ತಾಳಿದಂತ ಕ್ಷೇತ್ರ ಇರ್ಬೋದು ಅವರು ಏನು ಇಂಗ್ಲೆಂಡಿನಲ್ಲಿ ಕಲ್ಕತ್ತ ಒಂದು ಕೋಣೆ ಇರ್ಬೋದು ಅವರು ದೆಹಲಿಯಲ್ಲಿ ಕೊನೆ ಉಸಿರಿದಂಥ ಒಂದು ಭೂಮಿ ಇರ್ಬೋದು ನಾಗರಿಕ ದೀಕ್ಷಾ ಭೂಮಿ ಇರ್ಬೋದು ಎಲ್ಲನೂ ಪಂಚ ಗೀಟ್ ತಿಳಿದುತ್ತ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಮಾಡಿದ ಮಾಡಿದ್ದಾರೆ ಇವರು ತಪ್ಪು ಅಷ್ಟೇ ಅಲ್ಲ ಇವರು ದುರುದ್ದೇಶ ಮೂರು ಪಾಠ ಬಿಜಾಪುರ ಕಿಡಿಗಡೆ ಆದ ಮುಸ್ಲಿಂ ಕಿಡಿಗಡುಗಳು ಇದನ್ನು ವ್ಯವಸ್ಥಿತವಾಗಿ ಮಾಡಿದ್ದಾರೆ ಸರ್ ತುರುವೇಕೆರೆ ತುಮಕೂರಿನ ತುರುವೇಕೆರೆಯಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಗ್ಯಾರಂಟಿ ಯೋಜನೆಗಳನ್ನ ನಮ್ಮ ಹಳ್ಳಿಯ ತಾಯಿಂದಿರು ದಾರಿ ತಪ್ಪಿದ್ದಾರೆ ಅದೇ ನಾಯನ ಅದಕ್ಕೂ ಕುಮಾರಸ್ವಾಮಿಯವರ ವ್ಯವಸ್ಥೆಯ ಪ್ರತಿಕ್ರಿಯೆ ಕೊಡ್ತಲ್ಲ ಆದರೆ ಇವೆಲ್ಲ ಗ್ಯಾರಂಟಿಗಳು ಚುನಾವಣೆ ಲೋಕಸಭಾ ಚುನಾವಣೆ ಅವ್ರಿಗೆ ಅಟ್ಟೆ ಇರ್ತವೆ ಲೋಕಸಭಾ ಚುನಾವಣೆ ಆದ ನಂತರ ಈಗಾಗಲೇ ಒಂದು ಮೂರ್ನಾಲ್ಕು ಶಾಸಕರು ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಹೇಳಿದ್ದಾರೆ ಬಾಲಕೃಷ್ಣ ಮಂತ್ರಿ ಬಾಲಕೃಷ್ಣ ನೀವು ಒಂದು ವೇಳೆ ಕಾಂಗ್ರೆಸ್ ಬೋಟ್ ಆಗ್ತಿದ್ರೆ ನಾವೆಲ್ಲ ಗ್ಯಾರಂಟಿ ಬಂದ್ ಮಾಡ್ತೇವೆ ರಾಯರೆಡ್ಡಿ ಅವ್ರು ಹೇಳ್ಯಾರ ಇದು ಭಾಳ ದೊಡ್ಡ ಅರೇತಿ ನಮ್ಮ ಸರ್ಕಾರ ರಾಜ್ಯ ಸಭೆ ಇವೆಲ್ಲ ಏನು ಸ್ಕೀಮ್ ಅದಾವು ಕೇವಲ ಲೋಕಸಭೆ ಚುನಾವಣೆ ಚುನಾವಣೆವ್ರಿಗೆ ಮಾತ್ರ ಇರ್ತದೆ ಲೋಕಸಭೆ ಚುನಾವಣೆ ಆದಮೇಲೆ ಹಂತ ಹಂತವಾಗಿ ಒಂದು ನೆಪ ಮಾಡಿ ಈಗಾಗಲೇ ಕೊಡಬೇಕಾದ್ರೆ ನೆಪ ಮಾಡಿ ಕೊಟ್ಟು ಹತ್ತು ಕಿಲೋ ಅಂತಿದ್ರು ಐದು ಕಿಲೋ ರೊಕ್ಕ ಕೊಡ್ತಾ ಇದ್ದಾರೆ ಎರಡುನೂರ ಯೂನಿಟ್ ಕೊಡ್ತೀನಿ ಅಂತಿದ್ರು ಈಗ ನೀವು ಎಷ್ಟು ಬಳಕೆ ಮಾಡ್ತೀರಿ ಅದರಲ್ಲಿ ಟೆನ್ ಪರ್ಸೆಂಟ್ ಇರ್ತಾರೆ ಹೀಗೆ ನೂರಾರು ಕಂಡೀಷನ್ ಹಾಕಿ ಏನು ಮಾಡ್ತಾ ಇದ್ದಾರೆ ಚುನಾವಣೆ ನಂತರ ಯಾವ ಗ್ಯಾರಂಟಿ ನೋಡಿದಲ್ಲ ಕಾಂಗ್ರೆಸ್ ಸರ್ಕಾರನು ಗ್ಯಾರಂಟಿ ನಾಯನ ಶೃಂಗದ ದೊಡ್ಡ ದೊಡ್ಡ ನಾಯಕರು ಇದ್ದಾರೆ ತಾಯಿ ಹೃದಯದ ಪೂಜ್ಯ ತಂದೆಯವರ ತಾಯಿ ಹೃದಯದ ಪೂಜ್ಯ ತಂದೆಯವರ ಸಣ್ಣ ಮಗ ರಾಜ್ಯಾಧ್ಯಕ್ಷ ತಾಯಿ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗದ ಅವರು ಮೂರು ಮಂದಿ ಇದ್ದಾಗ ನಮ್ಗೆ ಕೆಲಸ ಇರ್ತೇನೆ ಶ್ರೀಗಳ ಬಗ್ಗೆ ವರ್ಹ ಮಾಡಿದ್ದಾರೆ ಆ ಥರ ಎಲ್ಲ ರೈಸ ಯಾರ್ಯಾರು ಎಲ್ಲಾರ ಎಲ್ಲರೂ ವಿದ್ಯಾರ್ಥಿ ಅವೆಲ್ಲ ಪ್ರತಿ ಚುನಾವಣೆದಾಗ ಆಹ್ವಾನ ಕೊಡ್ತಾನ ಅವ್ನ ಉದ್ಯೋಗ ಅದು ಈ ಒಂದು ಉದ್ಯೋಗ ಮಾಡ್ಕೊಂಡೇ ಅವನು ಜೀವನ ಮಾಡ್ತಾನೆ ಈ ಬಾಗಲಕೋಟೆಗೆ ಹೋಗಿ ನಿಂತು ಸಣ್ಣ ಮಗಳನ್ನ ಬಾಗಲಕೋಟೆದಾಗವ್ರು ನಾವು ಹೇಳ್ತೀನಿ ಮತ್ತು ಅಲ್ಲಿ ಹೊಂಟ್ತೀನಿ ಸಾವಳಿಗೆ ಮತ್ತು ಅಲ್ಲಿ ಏನು ಹೇಳೋದಲ್ಲ ಹೇಳ್ತೀನಿ ಶಿವಾನಂದ ಪಾಡ್ಲಿ ಪಕ್ಷ ನಾಳೆ ಡಿಲಿಮಿಟೇಷನ್ ಆಗ್ತೈತೆ ಲೋಕಸಭೆ ವಿಧಾನಸಭೆ ಅವಾಗ ಮೂರು ಲೋಕಸಭಾ ಆಗ್ತದೆ ಬಿಜಾಪುರ ಬಾಗಲಕೋಟ್ ಬಿಟ್ಟು ಜನರಲ್ ಆಗ್ತೈತೆ ಅವ್ರು ಗಂಡಸ್ಥಾನ ಇದ್ರೆ ಬಂದು ನಿಂತಿ ನಾನು ಎಸ್ ಸರ್ ಥ್ಯಾಂಕ್ ಯು ತ್ಯಾಂಕ್ ಯು ಸರ್ लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए